ಕಬ್ನ
ಕಬ್ಬು ತಾಪಿ ಬರಲ್ಲ ಮತ್ತೆ ಜಂಗ್ ಹಿಡ್ದ ಜಂಗ್ ಹಿಡ್ದು ತೂತು ಬಿದ್ದು ಆಗತ್ತೆ.
ಅಲ್ಲ ತೂತ್ ಬಿದ್ದು ಹಾಳಾಗೋಕ್ಕವು. ಹ್ಞೂ, ಎಲ್ಲರ ಕಟ್
ಆರು ತಿಂಗಳದಾಗ ಯಾ ನಾಲ್ಕು ಮಳೆಗೆ ಹಿಂಗೆ ಆಗೈತಿ ಇದು.
ತಂದ್ರೆ ಇಷ್ಟು ಹಾಕೊಂಡೆ ಹೋಗೈತೆ ನೋಡ್ರಿ. ಜಂಗ್ ವ್ಯಾಪಾರ ಆಗೈತಿ, ಇಲ್ಲೇ ಗೊತ್ತಾಯ್ತು. ಮೆಟ್ಟ ಕಲರ್ ಚೇಂಜ್ ಆಗೈತಿ ನಿಜವಾಗೂ. ಎಲ್ಲಿ ಎಷ್ಟು ಒಂದು ವರ್ಷದಾಗ ಇದಾಗುತ್ತೆ ನಂಗೆ ಆಗ್ತೈತಿ, ಏನಾಗುತ್ತೆ ಅನ್ನೋದಂತೆ. ಯಾಕಂದ್ರೆ ಇದನ್ನ ಒಂದ್ಸರಿ ಹಾಕಿರ್ತೀವಿ ಅಂದಮೇಲೆ ಇದ್ರ ತಕ್ಕಂಗೆ ಆಗಲ್ರಿ ಅವು ಪ್ಯಾಚ್ ವರ್ಕ್ ಯಾವುದೇ ಮಾಡಿದ್ರು.
ಮೋಟ್ರ್ ಹಚ್ದಾಗ
ಅದು ನೀರು ಮೇಲೆ ಸಿಂಟ್ಯಾಕ್ಸ್ನ ನೀರು ಏರುವಾಗ ಏನಾಗೈತೆ ಏನಾಗುತ್ತೆ ಅಂದ್ರೆ ಹೋಗೋ ಪೈಪ ಕಟ್ಟಾಗೈತೆ, ಅದು ಲೈನ ಕಟ್ಟಾಗೈತಿ.
ಒಂದು ಕೆಲಸ ಅಡ್ಜಸ್ಟ್ಮೆಂಟಿಗೆ ಇಲ್ಲಿಂದ ಅದನ್ನು ಪ್ಲಾಸ್ಟಿಕ್ ಪೈಪ್ ಜೋಡಿಸಿನಿ. ಇಲ್ಲಿ ಸಣ್ಣ ಇಲ್ಲಿ ನೀರು ಹೋಗತ್ತಲ್ಲ ಅದು ಮಳೆ ಬಂದಾಗ ಮಳೆ ಬಂದಾಗಲ್ಲ.
ಹ್ಞೂ, ಅಲ್ಲಿ ನೀರು ಹೋಗುತ್ತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ಈಗ ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಏನಪ್ಪ ಅಂದರೆ ಇವತ್ತು ಹ್ಞೂ ಕರೆಕ್ಟ್ ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ನಾಳೆಯಿಂದ ಮನ್ವಿತನ ಫಸ್ಟ್ ಡೇ ಸ್ಕೂಲ್ ಐತಿ. ಏನೇನು ಆಗುತ್ತೋ ಏನೇನೆಲ್ಲ ಗೊತ್ತಿಲ್ಲ. ಎಷ್ಟು ಬೆಳಿಗ್ಗೆ ಎಂಟು ಹದಿನೈದು ಹೋದು ಐದು ಗಂಟೆ ಬರ್ತಾನಂತ. ಫಸ್ಟ್ ಟೈಮ್ ನಂಗೆ ಏನು ಅನ್ಸಕತ್ತೈತೆ ಗೊತ್ತ್ರಿ, ಅಷ್ಟೊತ್ತವರೆಗೂ ಏನು ಮನ್ವಿತ್ ಮಿಸ್ ಮಾಡ್ಕೋತೀನಿ ಅನಿಸ್ತೈತಿ. ಯಾಕಂದ್ರೆ ಇಷ್ಟು ದಿವಸ ಹಾಕೊಟ್ಟೆ ಕಂದ ಅವಲಕ್ಕಿ, ಇಷ್ಟು ದಿವಸ ಎರಡು ಗಂಟೆ ಅಷ್ಟೊತ್ತಿಗೆ ಬಂದುಬಿಡ್ತಿದ್ದ, ಆದರೆ ಈಗ ಐದು ಗಂಟೆಗೆ ಬರ್ತಾನೆ. ಇವತ್ತೊಂದು ದಿನ ನೋಡ್ತಾನೆ ರೀ ಟಿ ವಿ. ಪಾ ಪೆಟ್ರೋಲ ಪಾ ಪೆಟ್ರೋಲ್ ಅಂತಾರೆ ಅದು ಮಕ್ಕಳದು ಗೊಂಬೆದು ನೋಡ್ಕೋತ ಕೂತಿರ್ತಾನ. ನಾ ಏನಕ್ಕೆ ಬಂದೆ ಇಲ್ಲಿ? ಚಾ ಓಪ ಹಾಂ, ನಾಯಿ ಮರಿ ಇದು. ತನ್ನೊಂದು ಸ್ಕೂಲಿನ ಬಗ್ಗೆ ಎಲ್ಲರೂ ಸ್ಕೂಲ್ಗೆ ಹಾಕ್ರಿ ಅಂತಲೇ ಹೇಳಿರಿ. ತನಗೆ ಸ್ಕೂಲ್ಗೆ ಹಾಕಕ್ಕೆ ಇನ್ನು ನಾಲ್ಕು ಅಲ್ರಿ, ಇನ್ನು ಎರಡು ತಿಂಗಳ ಕಡಿಮೆ ಐತೆ ಅವ್ನಿಗೆ. ಹಾಗಾಗಿ ಅವ್ರ ಪಾಪ ಬೇಡ, ಇದೊಂದು ವರ್ಷ ಇರಲಿ, ಅವ್ನಿಗೇನು ಪೂರ್ತಿ ಸ್ವಲ್ಪ ಮಾತೆಲ್ಲ ಬರ್ತಾವು ಅಂತ ಹೇಳಿದ್ರು. ಹಾಗಾಗಿ ಸೊ ಅವ್ನ್ದು ಸ್ಕೂಲಿನ ಸದ್ಯಕ್ಕೆ ಬಿಟ್ಟಾಕೀವಿ, ಮುಂದಿನ ವರ್ಷ ಹಚ್ಚಿದ್ರಾಯ್ತು. ಇನ್ನೊಂದು ಏನಪ್ಪ ಅಂದರೆ ಮನ್ವಿತಿಗೆ ಸ್ಕೂಲ್ಗೆ ಹಾಕಿದಾಗ ಮನ್ವಿತಿಗೆ ಮೂರು ವರ್ಷ ಎಪ್ ಸಾರಿ ನಾಲ್ಕು ವರ್ಷ ಏಪ್ರಿಲ್ಗೆ ಮುಗ್ದಿತ್ತು ರೀ. ಮುಗಿದು ಮತ್ತು ಮುಂದೆ ಜುಲೈಗೆ ಸ್ಟಾ ಜೂನ್ಗೆ ಸ್ಟಾರ್ಟ್ ಆಗಿತ್ತಲ್ಲ ಸ್ಕೂಲು, ಏಪ್ರಿಲಿಂದ ಜೂನು ಮೂರು ತಿಂಗಳಾಗಿತ್ತು. ಅಂದ್ರೆ ನಾಲ್ಕು ವರ್ಷ ಮೂರು ತಿಂಗಳು ಮುಗ್ದಿತ್ತು ಮನ್ವಿತಿಗೆ ಎಲ್ ಕೆ ಜಿ ಹಾಕಿದಾಗ. ಆದರೆ ತನುಗೆ ಹಂಗಲ್ಲ, ಅವ್ನಿಗೇನು ನಾಲ್ಕು ವರ್ಷ ಮುಗಿಯೋಕೆ ಇನ್ನೂ ಎರಡು ತಿಂಗಳು ಬಾಕಿ ಐತಿ. ಹಾಗಾಗಿ ಬೇಡ ಸುಮ್ಮನೆ ತಿಂಗಳ ದಿನ ದಿನ ದಿನಕ್ಕೆ ಮಕ್ಕಳು ಬೇರೆ ಬೆಳ ಬೆಳೆದಿರ್ತಾರೆ, ಸ್ವಲ್ಪ ಬುದ್ಧಿಮಟ್ಟನ ಚೇಂಜ್ ಇರ್ತೈತೆ. ಅಂಥದ್ರಾಗ ಅವ್ನಿಗಿನ್ನ ಏಜ್ನು ಕಡಿಮೆನೇ ಐತಿ, ಬೇಡ ಹಾಕಾರ ಹಾಕ್ತಾರೆ ಎರಡು ವರ್ಷ ಎರಡೂವರೆ ವರ್ಷಕ್ಕೆ ಮೂರು ವರ್ಷಕ್ಕೆಲ್ಲ ಹಾಕ್ತಾರೆ, ಆದ್ರೆ ಬೇಡ ನಾವು ಹಾಕೋದು ಅಂತಂದಾರೆ. ಸೊ ಹಾಗಾಗಿ ತನ್ನೊಂದು ಸ್ಕೂಲಿಂದ ಈ ವರ್ಷ ಏನಿಲ್ಲ ರೀ, ಮುಂದಿನ ವರ್ಷ ಹಾಕೋದು. ಮನ್ವಿತಿಗಂತೂ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್. ಬರೀ ಈಗ ನಾಷ್ಟ ಮಾಡೀನಿ. ನಾಷ್ಟಾಕ ಅವಲಕ್ಕಿಗೆ ಹುಳಿ ಮಾಡಿಟ್ಟೀನಿ ರೀ, ಕಲಿಸ್ಬೇಕು. ನಾನು ಸ್ವಲ್ಪ ಬೆಲ್ಲದ ಚಾ ಮಾಡ್ಕೊಂಡೀನಿ, ಆರು ಬಿಟ್ಟೈತೆ ಅದು, ಆರಿಸಿಟ್ಟು.
ಬಿದ್ದು ಬಿಡ್ತಾರೆ ಹಾಲಿಂದ ಒಬ್ರಿ ಮೇಲೆ ಬಿದ್ದು ಬಿಡುತ್ತೆ. ಹಾಲ್ನಾಗ ಅಭಿಷೇಕ ಆಯ್ತು. ಮೊಬೈಲ್ ತೊಯ್ದು ಬಟ್ಟಿ ಮಾಡಿ ಒರೆಸಿದೆ ನೋಡ್ರಿ, ಹಾಲೆಲ್ಲ ಚೆಲ್ಬಿಟ್ಟೈತಿ. ಇದ್ರ ಮೇಲೆ ಹಿಂಗೆ ಬಿದ್ದು ಬಿಡ್ತಾರೆ. ಅದು ಮುಚ್ಚಳ ಹಾರೆ ಆ ಕಡೆ ಬಿತ್ತು. ಛೇ, ಏನಾರು ಮಾಡೋಣ ಏನಾರು ಮಾಡಿರ್ತ ನಾನು. ಬಿಸಿ ಬಿಸಿ ಅವಲಕ್ಕಿ ಸ್ನೇಹಿತರೆ, ಸಖತ್ತಾಗಿರೋ ಟೇಸ್ಟ್ ಮಾತ್ರ. ಯಾಕಂದ್ರೆ ನಿಂಬೆಹಣ್ಣು ಹಾಕೀನಿ. ಟೊಮೆಟೊ ಹಣ್ಣು ಹಾಕೋಕ್ಕಿಂತ ಅವಲಕ್ಕಿಗೆ ನಿಂಬೆ ಹುಳಿ ಹಾಕಿ ಮಾಡಿದ್ರೆ ಸೂಪರ್ ಆಗ್ತಾವೆ ಅವಲಕ್ಕಿ. ಆದರೆ ಇದಕ್ಕೆ ಸೊಪ್ಪು ಯಾವುದೂ ಇರಲಿಲ್ಲ, ಕರಿಬೇವು ಆಯಿತು, ಕೊತ್ತಂಬರಿ ಆಯಿತು, ಯಾವುದೂ ಇಲ್ಲ. ಇವತ್ತು ಮಾರ್ಕೆಟ್ ಮಾಡಿದ್ರೆ ತರ್ತಾರೆ. ಚಾ ನೋಡ್ರಿ, ಆರ್ಸಿಟ್ಟಿನಿ ಆಗಲ್ಲ ಕಾಸಿ ಹೊಳ್ಳಿ ಬಿಸಿ ಮಾಡ್ಕೊಂಡೀನಿ. ಕುಡಿದು ಅವಲಕ್ಕಿ ತಿನ್ಕೊಂತ ಚಾ ಕುಡಿಯೋದು ಭಾರಿ ಖುಷಿ ರೀ.
ಹಾಯ್ ಮಾಡ್ಬಜ್ಜಿ. ಕಂದಗಲ್ ಅಲ್ರಿ ಅಕ್ಕ? ಅಕ್ಕ ಕಂದಗಲ್ ಅಲ್ರಿ? ಕಂದಗಲ್ಲಿಂದ ಬಂದಾರ್ರಿ. ನಮ್ಮ ಮನುನ ಭಾಳ ಇಷ್ಟಪಡ್ತಾರ ಇವ್ರು ಲಾಗಲ್ಲಿ, ಡೈಲಿ ನೋಡ್ತಾರಂತ. ಅವ್ರ ಅಪ್ಪರಂತ ಇಲ್ಲ, ಅವಾಗ ಅವಾಗ ಬಂದಿರ್ತಾರ. ಇಷ್ಟು ಶೇರೆ ಬಂದಿದ್ರು, ಬಟ್ ಅವರು ಲಾಗ್ನೇ ಬರತ್ತಿಲ್ಲ. ಹಾಯ್ ಬೇಡಪ್ಪ, ನಾಳೆ ಮನ್ವಿತನ ಲಾಗ್ನ ಇನ್ನೂ ಬರಾಕತ್ತ. ಹಾಂ, ಹೊಸ್ದಾಗಲ್ರಿ, ಪರಿಚಯ ಇರಂಗಿಲ್ಲ ಹುಡುಗರು ಹಂಗಾರಿ, ಒಂದೇ ಸಲ ಇದ್ದಾಗಂಗಿಲ್ಲ. ಅಂಗಡಿಗೆ ಚಾಲೂ ಮಾಡಿದಿರಿ ನಾ. ಎಷ್ಟು ಕೊಟ್ರಿ ನೀವು? ಹಾಂ, ನಾಳೆ ಲಾಗ್ನಾಗ ಬರಾಕತ್ತೆ. ಹಾಂ, ನೀನು ಚೆನ್ನಾಗಿದ್ದಿಲ್ಲೋ, ನೀನು ಸಿ ಬಿ ಎಸ್ ಅಂದ್ರೆ ಸಾಮಾನ್ಯನ? ಹಾಂ, ಇಲ್ಲ. ಈಗ ಶಿಲ್ಪ ನೋಡ್ರಿ ಕಾಲ್ ಮಾಡಿದ್ಲೆ, ಮನೆ ಒಂದು ಐಟಮ್ ಖಾಲಿಗ ತೊಗೊಂಬರ್ರಿ ಅಂತೇಳಿ. ಅದ್ರೊಳಗೆ ನಾವು ನೋಡ್ಕೋಬೇಕ್ರಿ. ಅವ್ರು ಆಲ್ಮೋಸ್ಟ್ ಯಾವಾಗಲೂ ನಮ್ಮ ಶಿಲ್ಪಾರ ಭಾಳ ಕಡಿಮೆ ಇಂಥೆಲ್ಲ ವಿಷಯಗಳು. ಯಾಕಂದ್ರೆ ತರ್ತಾನೆ ಬಿಡ, ಯಾವಾಗಲೂ ನಾ ಆ ಥರ ರೂಢಿ ಹಚ್ಚಿಬಿಟ್ಟಿನಿ, ಅದೇ ರೂಢಿ ಆಗ್ಬಿಟ್ಟೈತೆ ಅವ್ರಿಗೆ. ಇಷ್ಟು ಸಂತಿ ನಾ ಮಾಡಿ ನೋಡ್ರಿ. ಯಾಕಂದ್ರೆ ಮರ್ತು ಬಂದ್ರೆ ನನಗೆ ವಜ್ಜಲ್ರಿ, ಹಂಗೇನ್ರ ಅದು ಮತ್ತೆ ಒಂದೊಂದಕ್ಕೆ ಒಂದಕ್ಕೆ ಅಡ್ಡಾಡ್ತಾಳೆ, ಗೊತ್ತಿರಂಗಿಲ್ಲ ನಾ ಯಾವ ಕಡೆಯಿಂದ ಗಮನ ಕೊಡಬೇಕು ಅದು ಇದು ಅಂತ. ಅವ್ರದ್ದು ಅವ್ರಿಗೆ ಅವ್ರ ಕೆಲಸ ಅವ್ರಿಗೆ ದೊಡ್ಡದು, ನಮ್ಮ ಕೆಲಸ ನಮ್ಗೆ ದೊಡ್ಡದು. ಸಂತೆ ಮಾಡ್ಕೊಂಡು ಹೊಂಟಿ ನೋಡ್ರಿ. ಮಧ್ಯಾಹ್ನದಾಗ ಎರಡು ಗಂಟೆ ಆಗೈತಿ. ಸಾರಿ, ಎರಡು ಗಂಟೆ ಇಲ್ರಿ, ಒಂದೂವರೆ ಆತ. ನಾನು ಜಲ್ದಿನ ಬಂದ್ ಮಾಡಿದ್ದೆ, ಒಂದು ಹತ್ತು ನಿಮಿಷ, ಒಂದು ನಲ್ವತ್ತು ಆಗೈತೆ ಕರೆಕ್ಟ್.
ಕುದಿಯಾಕಿಟ್ಟೀನಿ ರೀ, ಇವ್ನ್ಗ ಬ್ಯಾಳೆ ಕೊಟ್ಟೀನಿ. ಬಂದ್ರಲ್ಲ ಯಜಮಾನ್ರು.
ಏನ
ತಸ್ಬರ್ಗಿ ತಸ್ಬರ್ಗಿ ತಂದ್ರಿ ಅಂತಲ್ಲ.
ಇದು ಒಂದು ನೆನಪು ಮಾಡಿ ಹೇಳತ್ತಿದ್ರಿ ನಾನು, ಇದು ಒಂದು ಮರ್ತಿದ್ದೆ ಇಷ್ಟರೊಳಗಂದ್ರೆ ನೆನಪಾಗಿ ಇದೊಂದು ಎರಡು ಮೂರು ತಿಂಗಳ ಆಯ್ತು, ಆರು ತಿಂಗಳ ಆಯ್ತು.
ಹ್ಞೂ
ಈ ಮನೆ ಬಂದಾಗ ಕಸಬರಿಗೆ ಚೇಂಜ್ ಮಾಡಿರ್ಲಿಲ್ಲ.
ಹ್ಞೂ ಹ್ಞೂ
ಅದು ಅರ್ಧ ಮಂಡಾಗೈತಲ್ಲ. ಎಷ್ಟು ಇನ್ನೂ ಇಷ್ಟ ಮಾಡ್ತಾರ ಹುಲ್ಲು ಇದು ಅಂತ.
ಹುಲ್ಲು ಐತಿ, ಅದಕ್ಕೆ ಹೇಳಿದ್ದಿಲ್ಲ ನಾ. ಆದ್ರೆ ಹೊರಗಿಂದು ಕಡ್ಡಿ ಕಸ್ಬರ್ಗಿಲ್ಲ ಅಂತಿದ್ನಲ್ಲ ಪಟಿಕಲ್ಲ, ಅದು ಕಸ ತಿಳಿ ಕಸ ಹೊಕ್ಕಿದ್ದಿಲ್ಲ ಅದಕ್ಕೆ.
ಹ್ಮ್ ಹೊರಗಿಂದ ಇಲ್ಲ ಅಂತ ಇದನ್ನ ಹೊರಗನ್ನ ಈಗ ಇದನ್ನ ಒಳಗನ್ನ ಸ್ವಲ್ಪ ಏನ್ ತರ್ಲಿ ಕೆಲ ಹೊಂಟೀನಿ ಅಂತಂದೆ.
ಹಾಂ ಹಾಂ
ಎರಡು ಐಟಮ್ ಈಗ ಏನಿಲ್ಲ ನಿಮ್ಗೆ ಅಷ್ಟೇ. ಉಪ್ಪು ತಂಬರಿ, ರವಾ ತಂಬರಿ ಏನ ಅಕ್ಕಿ ಶಿಲ್ಪ ನನ್ನ ಏನ್ ತಗೋಬೇಕದ ಶ್ರಮದ ಗುಡ್ನಾಗ ಇತ್ತ ಆಕಿ, ಶ್ರಮದ ಗುಡ್ನಾಗ.
ಯಾರಕ್ಕಿ? ಯಾವ ಶಿಲ್ಪ ಕೇಳಿದ್ರಿ? ಯಾರಕ್ಕಿ? ನಿಮ್ಮ ಹೆಂಡ್ತಿ ಹೆಂಡ್ತಿ ಅದ ನಿಮ್ಗೆ? ಹೌದಾ?
ಹೌದಾ? ಅಲ್ಲಿ ನೋಡು ಅವಂಗ, ಅಲ್ಲಿ ನೋಡು.
ಇಲ್ಲಿ ಏನು ನೋಡು ಹೇಳಪ್ಪ.
ಇದನ್ನ ಇದನ್ನ ಅಲ್ಲಿ ನಿಮ್ಮ ಅಂಟಿ ಮನೆ ಹಿಂದೆ ಕುಂತಿದ್ರು ಅವ್ರು.
ಡಿಕ್ಕಿ ಹಿಡ್ಕೊಂಬಂದ್ಯಾ, ಕೈ ಹಿಡ್ಕೊಂಬಂದ್ಯಾ? ಹಂಗಲ್ಲಪ್ಪ.
ಈಗ ಮುಂದಿನ ಫೋನ್ ಕೊಡ್ತೇನೆ.
ಹಿಂಗೆ ಮುಂದೆ ಇಟ್ಕೊಂಬಂದ್ ಬಿಡ ಅವಾಗೆಲ್ಲ ನೋಡು ಹೆಂಗ ಹೆಂಗೆ ಇಟ್ಕೊಂಬಂದ್ ಪಪ್ಪ ಇದನ್ನ ಕೈಯಾಗ.
ಹ್ಞೂ ಹ್ಞೂ ಯೋಚನೆ ಮಾಡ್ತಾನ ಪಪ್ಪ ಒಬ್ಬನ ಇದ್ದ.
ಹೌದಪ್ಪ, ನೀ ಕೇಳಲ್ಲಿ ಎಲ್ಲ ತಂದಿನ ಬಿಚ್ಚು ನೋಡು.
ಒಬ್ಬ
ರವೆ ಬೇಡ, ರವೆ ಭಾಳ ಐತೆ ಮನ್ಯಾಗ.
ಹ್ಞೂ ರವಾ ಎಣ್ಣೆ.
ನೆಕ್ಸ್ಟ್ ಹಾಂ ಎಣ್ಣೆ ಅಂತ ಹೇಳಿದ್ದೆ, ಸಾಂಬಾರು ಪುಡಿ.
ಹಾಂ ಮನೆಗೆ ಅದು ಪ್ಲಾಸ್ಟಿಕ್ ಐತಿ, ಇದು ಸ್ಟೀಲಿನ ಬೇಸ್ ಐತಿ. ಅದಕ್ಕೆ ಏನಾರು ಮಾಡ್ಬೇಕಾರ ಹ್ಞೂ ನನಗೆ ಹೊಡಿತೇನು ನೀನು ನೀವು ಹೊಡಿ ಹೊಡಿಸಿ ನಮ್ಗೆ ಅಲ್ಲಿ ಹೊಡೆವಳ.
ಹ್ಞೂ ಅದೆಲ್ಲ ಹೊಡಿತೀರೇನು? ಹ್ಞೂ ಹ್ಞೂ ಹೌದು, ಭಾರಿ ಹೆಸರು ಹೊಡ್ದೀನಿ ನಿಮಗೆ.
ಎಷ್ಟು ಸಲ ಹೊಡೆದು ಲೆಕ್ಕ ಹಾಕಿದ್ರೆ ಹೊಡಿಸ್ತೇನೆ.
ಇವ್ರದ್ದು ಹಂಗೆ ರೀ, ಆಗ ಸ ಬಾಯಿ ಸತ್ತೇನು ಸಿಕ್ಕ ಅಂತೇಳಿ ಹಂಗೆ ಅನ್ನೋದು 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 ಬಾಯಿ ಸತ್.
ಬಾಯಿ ಬಾಯಿ ಸತ್ತೈತಿ, ಬಾಯಿ ಸತ್ರ ನೀ ಯಾಕೆ ಮಾತಾಡ್ತಿದ್ದೆ?
ಹಾಂ ಹಂಗಲ್ಲ, ಸುಮ್ಮನೆ ಹೋಲ್ ಹೊಡೆದು ಅದನ್ನ ಹಿಂದೆ ಹಾಕ್ರಿ.
ಈಗ ಅದು ಹೊಡೆದು ಹಾಕೋಣ ಹೆಂಗೆ ಎಲ್ಲಿ ಇಡ್ತೀನಿ ನೋಡು. ಸ್ಟೀಲಿನ ಚಲೋ ಐತೆ ನಾವು ಚಲೋದು ಕೊಡೋಣ, ಚಲೋದು ಕೊಡು.
ಹ್ಞೂ ಒಂದು ಮಳೆ ಬಡ್ದು ಡೋರಿಗೆ ಹಿಂದೆ. ಯಾವುದದು ಮಂಕಿ ತ್ರಿಬಲ್ ಫೈನಾ?
ಹ್ಞೂ ತ್ರಿಬಲ್ ಫೈವ್
ಹಾಂ, ಅದಾದ್ರೆ ಚಲೋ ಬರ್ತೈತೆ, ಭಾಳ ದಿನ ಬರ್ತೈತಿ. ನಮ್ಮ ಮನೆ ನನಗೆ ನನ್ನ ಕೈಯಾಗ ಎಂಥ ಕಸ್ಬರ್ಗಿ ಆದರೂ ಒಂದು ವರ್ಷ ಬಳಸಂದ್ರೆ ಬಳಸ್ತೀನಿ ನಾನು. ಈಗ ನೋಡಿ, ಅದು ಆರು ತಿಂಗ್ಳಾತು ನಾವು ಈ ಮನೆಗೆ ಬಂದು.
ಚೀನ ಅಷ್ಟು ತಗೊಂಡು ನೋಡಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇದ್ದಂಗೆ ಐತಿ.
ಅಷ್ಟು. ಹಾಂ, ಅದು ಜಾಸ್ತಿ ಐತಿ ಹುಲ್ಲು, ಇದು ಕಡಿಮೆ ಐತಿ ಹುಲ್ಲು ಇದು ನೋಡಿರಿ.
ಹ್ಞೂ ಮೊನ್ನೆ ಒಂದು ಕೇಳಿಲ್ಲ ಎಷ್ಟು ಅಂದ್ರೆ ಲೋಕಲ್ ಮೊನ್ನೆ ನೂರ ಇಪ್ಪತ್ತು ರೂಪಾಯಿ ಹೇಳಿದ್ಲ, ನೂರ ಐವತ್ತು.
ನೂರ ಇಪ್ಪತ್ತಂದ್ರೆ ಅಲ್ಲಿ ಎಷ್ಟು ಕೊಟ್ರಿ?
ಅದನ್ನ ಪ್ಲಾಸ್ಟಿಕ್ ಹಿಡಿದೈತಿ, ಇದು ಸ್ಟೀಲಿನ ಐತಿ.
ಯಾವ್ದಕ್ಕೆ ಸ್ಟೀಲಾಗ ಕಿತ್ಕೊಂಬರೋದು ಇಲ್ಲಿಂದ ಈ ಹುಲ್ಲು ಇದ್ರಾಗಿಂದ ಕಿತ್ತು ಬರೋದು ಸ್ಟೀಲಿನವು.
ಹೌದನಾ? ಏನಪ್ಪ ನಿಮಗೆ ಕೊಟ್ಟು ಕಸ ಆದ್ರೆ ನಾವು ತಂದೇನೇ ಇಲ್ಲ.
ಅವಾಗೆಲ್ಲ ಅಪ್ಪ ಸ್ಟೀಲಿನ ಬೇ ಅಂತ ತರ್ತಿತ್ತು, ಅವು ಎಲ್ಲಕ್ಕಿಂತ ಮೊದ್ಲು ಕಿತ್ತೋಕಿತ್ತು ಅದು. ಅದು ನೆನಪಪ್ಪ ನಮಗೆ ಅವಾಗ ಬೈ.
ಹ್ಞೂ ಸರಿ, ನೀವು ಹೊಸವಾಗೈತಿ ಏನು ಮಾಡೋದು ಏನು ಏನು ತಗದೇನೀಗ
ದಗದ ಅಡುಗೆ ಅಂತ ಇಟ್ಟೀನಿ, ಬರ್ರಿ.
ಬರ್ರಿ, ನಾ ಅನ್ನ ಮಾಡಿದ್ರೆ ನಾವು ಸಾರು ಮಾಡ್ತೀವಿ ಬರ್ರಿ.
ಸಾರಿಗೆ ಒಗ್ಗರಣೆ ಕೊಡಬೇಕು, ಬ್ಯಾಳೆ ಕುದಿಸಿದ್ದೀನಿ. ನನ್ನ ಕಂದ ಬ್ಯಾಳೆ ತಿಂದು ಹೋಗೈತೆ ನೋಡ್ರಿ. ಈಗ ಇಲ್ಲೊಂದು ಪುಟ್ಟ ಮೊಲ ರೀ ಇದು ನಮ್ಮ ಮನ್ಯಾಗ.
ಇದು ಪುಟ್ ಪುಟಾಣಿ ಮಗ, ಪುಟ್ ಮಗ ಅಲ್ಲ,
ಹ್ಞೂ ಕೆಂದು ಮೊಲ ಅಲ್ರಿ, ಬಿಳೆ ಮೊಲ.
ಪುಟ್ ಪುಟಾಣಿ ಮಗ ಅಲ್ಲ.
ಏ ಅದನ್ನ ಹೊರಗಿಡಮ್ಮ, ಹಳೇದು ಹೊರಗಿಟ್ಟು ಬಾ, ಅದು ಅನ್ನಕ್ಕೆ ಬೇಕದು. ಹಾಂ, ಅದನ್ನ ಹೊರಗಿಟ್ಟು ಬಾ, ಹಳೇದು ಅಲ್ಲಿಡು.
ಇತ್ತಿರ ಮುಂಗಾರು ಮಳೆ
ಹಾಂ, ಮುಂಗಾರು ಮಳೆ ಐತೈತೆ ಓಪ. ಹಾಂ ಹಾಂ, ಚಪ್ಪಲ್ ಇಟ್ಟಿರ್ತಾರ ಅಲ್ಲಿ. ಸ್ಟಾರ್ ಸುವರ್ಣನ ಮುಂಗಾರು ಮಳೆ ಐತೈತಿ ಅಂದ್ವಿ ಮೂವಿ.
ಮೂವಿ ಮುಂಗಾರು ಮಳೆ
ಆಗಲ್ಲ ಮತ್ತೆ
ಹ್ಞೂ ಹ್ಞೂ
ಮುಗಿಯಾಕ ಬಂತನ?
ಆ ಪಪ್ಪ
ಅವರಿಬ್ರು ನೋಡಕ್ಕೆ ಸೇಮ್ ಇಲ್ಲ, ಅವನ ತಾಯಿ ಅವಳ ತಾಯಿ.
ಹ್ಮ್ ಹ್ಮ್ ಹೌದಾ
ಹ್ಞೂ ಬರ್ರಿ, ಈಗ ನಾವು ಜೋಳದ ಮುದ್ದೆ ಮಾಡ್ತೀವಿ.
ಹೌದಾ
ಆದ್ರೆ ಆ ಥರ ಜೋಳದ ಮುದ್ದೆ ಅಲ್ಲ, ಮಸಾಲ ಜೋಳದ ಮುದ್ದೆ ಮಾಡ್ಬೇಕಂತ ಮಾಡೀನಿ.
ಪಪ್ಪ ಪಪ್ಪ
ಹೌದಾ?
ಹಾಂ
ಪಪ್ಪ ನಾನು ಫೋನ್ ನೋಡಿ
ಓಪ
ಹಾಂ, ನೋಡೇನಂತ ಅವನು. ಅನ್ನ, ಬೇಳೆ ಸಾರು, ತುಪ್ಪ, ಉಪ್ಪಿನಕಾಯಿ. ಸಂಡಿಗೆ ತಡ ಸಂಡಿಗೆ.
ಅನ್ನ ಬೇಳೆ ಸಾರು ತುಪ್ಪ ತುಪ್ಪ ಉಪ್ಪಿನಕಾಯಿ.
ನಂಗೆ ಸಂಡಿಗೆ ಬೇಡ,
ಹಾಂ,
ಬ್ಯಾಳೆ ಕುದಿಸಿ ಇಟ್ಟಿಲ್ರಿ, ಹದ ಮಾಡಿ ನಾನು ಬಂದು ಒಗ್ಗರಣೆ ಕೊಟ್ಟೆ ನೋಡ್ರಿ. ಅದಕ್ಕೆ ಫುಲ್ಲು ಕಲರ್ಫುಲ್ ಆಗಿ ಬಂದೈತೆ.
ನನ್ನ ಸಂಡಿಗೆ ಬೇಡ,
ನಿಂಗೆ ಸಂಡಿಗೆ ಬೇಡ, ಸರಿ ಬಿಡು.
ನಾವು ಅರ್ಥ ನೀವು ಬೇಡ.
ನಾವು ಸಂಡಿಗೆ
ಟೇಸ್ಟ್ ಮಾಡಿ ಸ್ವಲ್ಪ, ಸಾರು ಹೆಂಗೈತೆ ನೋಡಮ್ಮ.
ಸಾರ ಕುದುರ್ ಬಿಡುಂಗ
ಸಾರ ಕುಡಿದು ಬಿಡ್ಬೇಕು ಹಂಗೆ. ಸೋಫಾ ಒಂದು ಮೇಲೆ ಎಷ್ಟು ಬೇರೆ ಆಯ್ತು ನಮ್ಮ ಮನೆ ಹಾಲು ಉಣ್ಣಾಕ. ಬರೀ ಎಲ್ಲ ಜಾಗನ ಕಾಣ್ತಿದ್ದಿಲ್ಲ ಪ್ಲೇಸ್, ಬರೀ ಸೋಫಾನ ಕಾಣ್ತಿದ್ವಿ ಮನ್ಯಾಗ.
ಹೋಗ್ತದೆ ನಾವಂತದೆ ನಾ
ವಾವ್, ಸೂಪರ್ ಐತೆ ಸಾಂಬಾರ್.
ಪಾಪ ಇಲ್ಲ, ನಾನೇನ್ ಮಾಡ್ತೀನಿ?
ನೀ ಏನು ಮಾಡಾಕತ್ತಿಪ್ಪ?
ಏರೋಪ್ಲೇನ್.
ಏರೋಪ್ಲೇನ್ ಮಾಡ್ಕೊಂಡಿ ನೀನ?
ಶಾರ್ಟ್ ವಿಡಿಯೋ ನೋಡಿ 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 ನಾಲ್ಕು ಸಲ ಮಾಡ್ದ, ತಪ್ಪಿತ್ತು.
ವಾವ್.
ಒಂದ್ಸಲ ನನ್ನ ಕಡೆ ಬಂದ, ನೋಡಿ ನೀನ ಮಾಡ್ಕೊಡು ಅಂತೇಳಿ. ನಂಗೆ ಬೈದ್ ಕಳ್ಸಿದೆ, ಮಾಡ್ಕೊ ನೀನು ಅಂತೇಳಿ.
ಹ್ಞೂ
ಬರ
ತೋರ್ಸ್ಕೊಂಡ್ ಇಲ್ಲಿ ಕುತ್ಕೋ ಮಮ್ಮಿ ಜೊತೆ, ತೋರ್ ಅಲ್ಲಿ ಕುತ್ಕೋ.
ಪಾಪ
ಹ್ಞೂ
ಬರ ಬರ ಹೊರಗೆ ಬಿಡ್ಲಿಲ್ಲ,
ಇಲ್ಲ, ಅಲ್ಲಿ ಗೊತ್ತಾಗುತ್ತಾ?
ಹಾಂ. ವಾವ್.
ತೀರ್ಕೊಂಡ್ ತೀರ್ಕೊಂಡ್ ಆಗುತ್ತೆ.
ಹ್ಞೂ ಅಂತ ಹೋಗ್ಬಿಡತ್ತೇನ ಅದು?
ಹಾ ಪಪ್ಪ
ಹೇಳಿ, ಏನು ಮಾಡಿದೆ?
ಬರ ಹೊರಗೆ ಬಿಡ್ಲಿಲ್ಲ ಅದನ್ನ.
ಹಾಂ
ನೋಡಿ ನೋಡಿ ಎರಡು ಹಾಳಿ ವೇಸ್ಟ್ ಮಾಡ್ದ.
ಹಾಂ
ಒಂದ್ ಹಾಳಿ ವೇಸ್ಟ್, ಎರಡು ಹಾಳಿ, ಒಂದ್ ಹಾಳಿ ವೇಸ್ಟ್ ಮಾಡಿದ್ರಿ ತಪ್ಪದಂತೆ.
ಒಂದಲ್ಲಿ
ಹಾಂ.
ಐದನೇ ಸಲ ಏನು ಮಾಡಿದ ಕರೆಕ್ಟ್ ಆಯ್ತು.
ನೀನೇ ಮಾಡ್ಕೊಂಡೆ ಕರೆಕ್ಟಾ ಬಂತಾ?
ಇಪ್ಪತ್ತು ಸಲ ನೋಡ್ ಮಾಡಿ.
ಇಪ್ಪತ್ತು ಸಲ ನೋಡ್ಯಾನ, ಐದು ಸಲ ಟ್ರೈ ಮಾಡ್ಯಾನ.
ಇಪ್ಪತ್ತೆಲ್ಲ ಶಾರ್ಟ್ ವಿಡಿಯೋ ಒಳಗೆ ನೋಡಿದಂತ ಯೂಟ್ಯೂಬ್ ಒಳಗೆ ನೋಡಿದಿ?
ಹಾ, ಯೂಟ್ಯೂಬ್ ಅಲ್ಲ, ವಾದಾನಕ್ಕೆ ಶಾರ್ಟ್ಸ್.
ಹಾಂ,
ಶಾರ್ಟ್ಸ್
ಮಾಡಿ ಶಾರ್ಟ್ ಒಳಗೆ. ಹ್ಞೂ, ನೋಡಿ ಕಲಿ ಮಾಡಿ ಕಲಿ ಅಂಥೇಳಿ.
ಅವು ಫಾಸ್ಟ್ ಮಿಷನ್ ಇತ್ತು, ಫಾಸ್ಟ್ ಮಿಷನ್.
ಹಾಂ,
ಫಾಸ್ಟ್ ಮೋಷನ್ ಇತ್ತಂತ್ರಿ ಅದು ವಿಡಿಯೋ.
ಫಾಸ್ಟ್ ಮಷಿನ್ ಇತ್ತಾ ವಿಡಿಯೋ? ಫಾಸ್ಟ್ ಮಷಿನ್
ಮತ್ತೆ ಫಾಸ್ಟ್ ಮೋಷನ್ ಇದ್ದದನ್ನ ನಿಲ್ಸಿ ನಿಲ್ಸಿ ನೋಡಿ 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 ಮಾಡ್ಯಾನ ಅದನ್ನ. ಅಂತ ತಲೆ ಭಾಳ ಇದೆ ಈಗ.
ಸೂಪರ್ ಮಗನೇನಿ, ಏನಾರ ಒಂದು ನೋಡ್ದಾಕರ್ ಬಿಡುದಿಲ್ಲ ಕಲಿತ ನಾವು. ಸೂಪರ್, ಕಂಗ್ರ್ಯಾಚುಲೇಷನ್ ಮನ್ವಿತ್, ಏರೋಪ್ಲೇನ್ ಮಾಡಿ ಕಲ್ತಾನೆ ಇವತ್ತು. ಹ್ಞೂ, ಊಟ ಮಾಡನ್ರಿ, ಬಡ್ಯಾಕಂತಲ್ಲ ಅಲ್ಲೇ ಕರ್ಲಿದಾನ.
ಬಿಸಿ ಅನ್ನ, ಬಿಸಿ ಬೇಳೆ ಸಾರು, ಉಪ್ಪಿನಕಾಯಿ, ತುಪ್ಪ, ಮಸ್ತ್ ಐತಿ.
ಹ್ಞೂ, ಮಸ್ತ್ ಆಗೈತಿ.
ಹ್ಞೂ ಹ್ಞೂ ಒಂದು
ಬಡಿ ಆಡ ಗಂಗಾಳ. ಈ ಮನೆಗೆ ಒಂದು ಆರು ತಿಂಗಳ ಮುಗಿದ ಏಳು ತಿಂಗಳ ರನ್ನಿಂಗ್ ಆತನ, ಡಿಸೆಂಬರ್ ಹದಿನಾಲ್ಕು ಆತಂದ್ರೆ.
ಇಲ್ಲ, ಡಿಸೆಂಬರ್ ಹದಿನಾಲ್ಕ ತಡಿ, ಜನವರಿ ಹದಿನಾಲ್ಕು, ಫೆಬ್ರವರಿ ಹದಿನಾಲ್ಕು, ಮಾರ್ಚ್ ಹದಿನಾಲ್ಕು, ಏಪ್ರಿಲ್ ಹದಿನಾಲ್ಕು, ಮೇ ಹದಿನಾಲ್ಕು, ಐದು ಮುಗ್ದವು.
ಹ್ಞೂ, ಜೂನ್ ಐದು ಮುಗ್ದವ.
ಐದು ತಿಂಗಳು ಮುಗ್ದೈತಿ.
ಹಾಂ, ಜೂನ್ ಹದಿನಾಲ್ಕಕ್ಕೆ ಆರು ಮುಗಿತೇವ್ರಿ. ಇನ್ನೂ ಮನೆ ಕೆಲಸ ನಮಗೆ ಇನ್ನೂ ಒಂದು ಉಳ್ದಾವು. ಅವಾಗ ಲೇಟ್ ಆದ್ರೆ ಆಗೋದಕ್ಕೆ ಮಾಡ್ಕೊಂಡು ಕುಂತ್ರ ಮಾಡಿದ ಬರೋಬ್ಬರಿ ಆಕೈತಿ. ಮಾಡೋಕೆಲ್ಲ ಮಾಡ್ಬೇಕಂತಾರಲ್ಲ, ಸುಳ್ಳದ ಅದು.
ಹ್ಞೂ
ಇಲ್ಲೇ ಟಾಯ್ಲೆಟ್ ಒಳಗೆ ಜಾಗ ಮ್ಯಾಲೆ ಇಷ್ಟು ಬೈ ಜಾಗ, ಅಲ್ಲಿ ಮೇಲೆ ಹಿಂಗೆ ಹಲಿಗೆ ಹಾಕಿ ಅಟ್ಟ ಅಂತ ಅಟ್ಟ ಟೈಪ್ ಮಾಡಿದ್ರೆ ಸ್ವಲ್ಪ ಹೊರಗಡೆ ಇರುವಂಥ ಇಂಥ ಸಾಮಾನು.
ಹ್ಞೂ ಹಾಂ, ಅಲ್ಲೆಲ್ಲ ಸಾಮಾನು ತುಂಬಿಟ್ಟಿವ್ರಿ ಹೊರಗಡೆ. ಅದು ಖಾಲಿ ಆ್ಯಕ್ಚುಲಿ ನಾವು ಅದನ್ನು ಕಟ್ಟಿ ಕಟ್ಟಿ ಒಂದು ಕಾಲು ಹಾಕೊಂಡ್ವಿ ಅಲ್ರಿ. ಅದನ್ನು ಮಾಡಿದ್ದು ಈ ಉದ್ದೇಶನ ಬೇರೆ ನಮ್ದು. ಆದ್ರೆ ಅಂತಿಂಥ ಸಾಮಾನು ಇಟ್ಟು ತುಂಬಿಸ್ಬಿಟ್ಟಿವಿ ನಾವನ್ನ. ಈಗ ಇಲ್ಲಿ ಇವ್ರು ಹೇಳ್ದಂಗೆ ಬಾತ್ರೂಮ್ ಟಾಯ್ಲೆಟ್ ಮೇ ಟಾಯ್ಲೆಟ್ನಾಗ ಮೇಲೆ ಜಾಗ ಏನು ಅದಕ್ಕೆ ಅಟ್ಟ ಮಾಡ್ಬೇಕನ?
ಹಾಂ, ಹಲಿಗೆ ಹಾಕಿ ಮೇಲೆ ಐತಲ್ಲ, ಈ ಕಡೆ ಗೋಡೆ ಐತಲ್ಲ ಸ್ವಲ್ಪ ಹಿಂಗೆ ಅಟ್ಟ ಮಾಡಿದ್ರೆ.
ಹಾಂ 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 ಒಂದು ಅರ್ಧ ಗೋಡೆ ತಂದಿಲ್ಲ ರೀ ನಾವು ಬಾತ್ರೂಮ್ಗೆ ಟಾಯ್ಲೆಟಿಗೆ ಸಪ್ರೇಟ್ ಮಾಡ್ಕೊಂಡು ಡೋರ್ ಕೂಡ್ಸ್ಕೊಂಡಿವಲ್ಲ, ಅದ್ರ ಮೇಲಿಂದ ಸ್ವಲ್ಪ ಏನಾದರೂ ಒಂದು ಜಾಗ ಮಾಡ್ಕೊಂಡ್ರೆ ಇಂಥ ಎಕ್ಸ್ಟ್ರಾ ವೇಸ್ಟೇಜ್ ಮತ್ತು ಮನೆಗೆ ಯಾವಾಗ ಅಪರೂಪಕ್ಕೆ ಬೇಕಾಗಂಥ ವಸ್ತು ಅವನ್ನೆಲ್ಲ ಇಟ್ಕೊಳಕ್ಕೆ ಬರ್ತೈತಿ ಅಂತೇಳಿ ಅವಾಗ ಯೋಚನೆ ಮಾಡಿದ್ರು ಇವರು.
ಹ್ಞೂ ಹ್ಞೂ
ಅವಾಗ ಯೋಚನೆ ಮಾಡಿದ್ರು ಇವ್ರು, ಅಂದಿದ್ರು ಕ ಮಾಡ್ಸೋಣ ಅದನ್ನು, ಈ ಭಾಳ ಹೆಲ್ಪ್ ಆಗುತ್ತೆ ಅಂತೇಳಿ. ಅದು ಮಾಡ್ಸೋಕಾದ್ರ ಕಾರಣ ಏನು ಗೊತ್ತ್ರಿ, ನಮ್ಮದು ಬಾತ್ರೂಮ್ ನೀವೆಲ್ಲ ನೋಡ್ರಿ, ಮೊದಲೆಲ್ಲ ವೀಡಿಯೋಸ್ ತೋರಿಸಿ ನಾನು ನಮ್ಮದು ಬಾತ್ರೂಮ್ ಟಾಯ್ಲೆಟ್ ಎಷ್ಟು ಜಾಗ ಐತಂತೆ, ಭಾಳ ದೊಡ್ಡದೈತೆ. ನಮ್ಮ bedroom bedroom size toilet bathroom ಐತೆ ನಮ್ಮದು. ಬೆಡ್ರೂಮ್ ಏನು ರೂಮ್ ಐತಲ್ಲ ಅದ ಸೈಜ ರೀ ಅವು ಎರಡು ಇರೋದು ಕೂತಿರೋದು.
ಹ್ಞೂ
ಹಾಗಾಗಿ ಜಾಗ ಜಾಸ್ತಿ ಐತ್ರಿ, ಆರಾಮ್ ಒಂದು ದೊಡ್ಡ ಅಟ್ಟ ಕೊಡುತ್ತೆ ಹಾಕಿಸ್ಬೇಕು.
ಅದು ಅಟ್ಟ ಅಂತಂದು ಅದು ಹಂಗೆ ಉಳಿತು.
ಅಂತೇಳಿ ಅವಾಗ ಪ್ಲ್ಯಾನ್ ಮಾಡಿದ್ವಿ, ಅದು ಆಗಲಿಲ್ಲ. ಯಾಕಂದ್ರೆ ಮನೆ ಬರೋದು ಭಾಳ ಅರ್ಜೆಂಟ್ ಇತ್ತಲ್ರಿ ನಮ್ದು.
ಬರ್ನ ಬಂದ್ಮೇಲೆ ನೋಡೋಣ ಅಂತ ಬಂದು ಹಾಕ್ಸೋಣ ಬಂದ್ಮೇಲೆ ಹಾಕ್ಸೋಣ ಅಂತಂದು ಅದೊಂದು ಮೋಟ್ರ ಫಿಟ್ ಮಾಡ್ಬೇಕಂತ ಆರು ತಿಂಗಳ ದಿನ
ಆ ಮೋಟ್ರದ ಹಂಗೆ ಫಿಟ್ ಮಾಡೋಕ್ಕಾಗಲ್ರಿ. ಅದು ನೀರು ಬಂದು ಸತ್ಕೆಂಬ ಬರೋ ದಿವಸ ಬೆಳಿಗ್ಗೆ ಕುಂದಿಸಿ ಹೋಗಿರ್ತಾರೆ ಅಂಗಡಿಗೆ. ಅದು ಜಗ್ ಪದೇ ಪದೇ ಕೀಳ್ತೈತ್ರಿ ನೀರು ಫೋರ್ಸಿಗೆ. ಅದು ವಾಪಸ್ ಅಂಗಡಿನ ಬರೋದು ತುರ್ಕೋದು, ಅಷ್ಟು ಕೆಲಸ ಆಗೈತಿ ಅವ್ರಿಗೆ. ಅದೊಂದು ಮೋಟ್ರ್ ಒಂದು ಫಿಟ್ ಮಾಡ್ಸೋಕೆ ಆಗೋಲ್ದು, ಫಿಕ್ಸ್ ಅಲ್ಲೇ.
ವಾರದಾಗ ಎರಡು ಎರಡು ಸಲ ಐತೆ ಅದು ಒಂದು. ಅಲ್ಲೊಂದು ಪೈಪ್ ಅದು ಕಟ್ ಆಗೈತಿ, ಟರ್ಕೇಶಿಂದ ಭಾಳ ಐತಿ. ಟರ್ಕೇಶ್ ಕುಂದರ್ಸ್ಬೇಕಾದ್ರೆ ಅದು ಪೈಪ್ ಹೆಚ್ಚು ಕಡಿಮೆ ಆಯ್ತು ಅಂತೇಳಿ ಕಟ್ ಮಾಡಿ ಜೋಡಿಸ್ಯಾರ. ಅದಕ್ಕೆ ತೋರಿಸ್ತೀನಿ ರೀ ನಿಮ್ಗೆ. ಅಲ್ಲಿ ಪ್ಲಾಸ್ಟಿಕ್ ಪೈಪ್ ಜೋಡಿಸೀನಿ, ಅದು ಕಿತ್ತು ಲೆವೆಲ್ ಮಾಡ್ಸೋದೈತೆ, ಅದು ಮಾಡೋಕ್ಕಾಗೋದು ಕೆಲಸ.
ಅದು ನೀರು ಮೇಲೆ ಸಿಂಟ್ಯಾಕ್ಸ್ನ ನೀರು ಏರುವಾಗ ಏನಾಗೈತೆ ಏನಾಗತ್ತಂದ್ರೆ ಹೋಗೋ ಪೈಪ ಕಟ್ಟಾಗೈತೆ, ಅದು ಲೈನ ಕಟ್ಟಾಗೈತಿ. ಅದು ನೀರೆಲ್ಲ ಲೀಕೇಜ್ ಸಣ್ಣಗೆ ಲೀಕಾಗಿ ಅದು ಗೋಡೆಯಲ್ಲಿ ತಂಪು ಹಿಡಿತೈತೆ ಅನ್ನೋದು ಅನ್ಸ್ಬಿಟ್ಟೈತೆ.
ಸಣ್ಣ ನೀರು ಹಿಡಿತೈತಲ್ಲ
ಇದೇ ಜಾಗ, ಹಾಂ, ಈ ಕಿಟಕಿ ಕೆಳಗನ ರೀ ಅದು ಇರೋದು.
ನಿಂದು ಕಿಟಕಿ ಹೊರಗಡೆ ಸೈಡ್.
ತೋರಿಸ್ತೀನಿ ಈಗ, ಅಲ್ಲಿಗೆ ಹೊಂಟೀವಿ. ಈ ಮತ್ತೆ ಅದು ಕೆಲಸ. ಮತ್ತೆ ಇನ್ನೊಂದು ಏನಾಯ್ತಲ್ರಿ,
ಏನು ಅದಪ್ಪ ಹೇಳಕ್ಕೆ ನೆನಪು ಬರಂಗಿಲ್ಲ ನಮಗೆ.
ಹಾಂ, ಮೇನಾಗಿ ಬಂದು ಇಷ್ಟೆಲ್ಲ ಇದಾವ್ರಿ. ಅದ್ರ ಜೊತೆಗೆ ನೀವೆಲ್ಲ ಹೇಳ್ದಂಗೆ Staircase ನ ಒಳಗೆ ಮಾಡ್ರಿ ಒಳಗೆ ಮಾಡ್ರಿ ಅಂದ್ರೆ ಕರೆ ಮಾಡಬೇಕಿತ್ತು. ನಾವು ಏನಾದರೂ ಬಟ್ಟೆ ಅಲ್ರಿ, ಇದನ್ನ ಬಟ್ಟೆ ಹೋಗಿ ಅಲ್ಲೇ ಹೋಗೊಂಬರ್ರಿ ಅಂದ್ರೆ ಕರೆಕ್ಟ್ ಆಗತ್ತೆ.
ಹ್ಞೂ
ಇಲ್ಲಿ ಇದನ್ನ ಏನಾದರೂ ಮಾಡ್ಕೊಳ್ದೇ ಇದ್ದಿದ್ರೆ ಇಲ್ಲೇ ಆರಾಮ್ ಮಾಡಿಸ್ತಿದ್ವಿ. ಯಾಕಂದ್ರೆ ಜಾಗ ಅದಕ್ಕಂತೇಳಿ ಇತ್ತು ಅಲ್ಲಿ ನೋಡ್ರಿ, ಓಪನಿಂಗ್ ಐತಿ ಮೇಲೆ, ನಿಮಗೆಲ್ಲ ಗೊತ್ತೈತಿ. ಆದ್ರೆ ಅದು ಇದನ್ನ ಮಾಡ್ಕೊಂಡಿದ್ಕೆ ನಾವು ಕ್ಯಾನ್ಸಲ್ ಮಾಡಿ ಈ ಕಡೆ ಹೊರಗಡೆ ಮಾಡ್ಕೊಂಡೀವಿ. ಅದು ಅಲ್ಲಿ ಆಗಿ ಎಷ್ಟು ಸಮಸ್ಯೆ ಆಗಕತ್ತೈತಿ. ಮಳೆ ಎಷ್ಟಾಗ್ಯಾವ ರೀ? ಒಂದು ನಾಲ್ಕು ಆಗ್ಯಾವ, ನಾಲ್ಕು ಸಲ ಆಗೈತೇನಿ?
ನಾಲ್ಕು ಸಲ ಆಯ್ತು, ಎರಡು ಸಲ ದೊಡ್ಡ ಮನೆ ಅಲ್ಲ.
ಎರಡು ಸಲ ದೊಡ್ಡದಾಗೈತೆ ರೀ ಅಷ್ಟ, ಮತ್ತು ಒಂದು ಎರಡು ಸಲ ಹಂಗೆ ಸಣ್ಣಾಗಿ ಬಂದು ಹೋಗೈತಿ. ಅಷ್ಟಕ್ಕೆ ತೋರಿಸ್ತೀನಿ ನಿಮ್ಗೆ ನಮ್ಮ Staircase ಯಾವ ಗತಿ ಆಗೈತೆ ಗೊತ್ತ್ರಿ. ಇವರು ಆವಾಗ ಬಣ್ಣ ಹಚ್ಚಲ್ಲ ಅಂದ್ರಿ ಇವ್ರಿಗೆ ಮನೆ ಓಪನಿಂಗ್ನಾಗ ಹಚ್ಚಿ ಬಿಡೇನ್ರಿ ಚಂದ ಕಾಣತ್ತಂದ್ರೆ ಏನು ಮಾಡ್ರಿ ಕೇಳಿಲ್ಲ. ಏ ಐತ್ ಬಾ ಮುಂದೆ ಐತಿ ಮುಗಿಯೋದಿಲ್ಲ. ಮನೆಯಾಗ ಯಾರಾದ್ರ ಅಷ್ಟ ಹೊಸ ಮನೆಯಾಗಿಂದ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗಲ್ಲ, ಏನಾದ್ರು ಇದ್ದೇ ಇರ್ತದೆ ಕೆಲಸ. ಮನೆಯಾಗ ಒಂದು ವರ್ಷ ಪೂರ್ತಿ ಇನ್ನೂ ಮನೆ ಕೆಲಸಾಗ ಇರ್ತಾರಂತ್ರಿ ಅನ್ಕೊಂಡು ಅನ್ಕೊಂಡು ಬಂದರು ಬಣ್ಣ ಹಚ್ಚಿಸ್ಲಿಲ್ಲ.
ಬರೋದು ಅರ್ಜೆಂಟ್ ಐತಲ್ರಿ, ಹಂಗಾಗಿ
ಬಣ್ಣ ಇದ್ರೂ ಬಣ್ಣ ಹಚ್ಚಲಿಲ್ಲ ಹಚ್ಚಿಸ್ಲಿಲ್ಲ ಅವರು. ಅದು ಆಕಾರ ನೋಡ್ರಿ ಹೆಂಗೈತಿ ಪೂರ್ತಿ ತಡ್ರಿ ತೋರಿಸ್ತೀನಿ.
ಬ್ಯಾಕ್ ನಂಬರ್ ತೋರ್ಸೋರೊಳಗೆ ಹಿಂಗೆ ಅನ್ಸತ್ತಿಲ್ಲ ನೋಡಿ ಹೆಂಗೆ ನೋಡಿ ಜಾಂಗ್ ಇಳ್ದು ಇಳ್ದು
ಇಲ್ಲಿ ನೋಡ್ರಿ, ಬಣ್ಣ
ಒಳಗೆ ಜಸ್ಟ್ ಮತ್ತೆ ಸ್ಟಾರ್ಟ್ ಆಕೈತಿ. ಏನು
ಚಾಟ್ ಹಾಕಿತ್ತು, ನೀರು ಇಷ್ಟು ಹತ್ತಿದ್ದಿಲ್ಲ.
ಹಚ್ಚಿ ಬಿಡ್ಬೇಕಿತ್ತು ಬಣ್ಣ ಹಚ್ಚಬೇಕಿದನಿಲ್ಲ, ಹೆಂಗಾಗೈತೆ ನೋಡಿ ಏನು ಮಾಡ್ಬೇಕು.
ಜಂಗ್ ಹಿಡ್ದು ಹಾಕಿ ಬರ್ಲನ್ರಿ ಕಬ್ನ
ಹಿಂಗೆ ಜಂಗ್ ಇರ್ತದೆ ಅನ್ಕೊಂಡ ಕಬ್ಬು ತಾಕಿ ಬರಲ್ಲ ಮತ್ತೆ ಜಂಗ್ ಹಿಡ್ದ ಜಂಗ್ ಹಿಡ್ದು ತೂತು ಬಿದ್ದು ಆಗತ್ತೆ.
ಅಲ್ಲ, ತೂತ್ ಬಿದ್ದು ಹಾಳಾಗೋಕ್ಕವು. ಹ್ಞೂ, ಎಲ್ಲಾರು ಕಟ್.
ಆರು ತಿಂಗಳದಾಗ ಯಾ ನಾಲ್ಕು ಮಳೆಗೆ ಹಿಂಗೆ ಆಗೈತಿ ಇದು. ಕಲರ್ ಹೆಂಗೆ ಆಗೈತೆ ನೋಡು.
ಹ್ಞೂ, ಪೂರ್ತಿ ಹೋಗೈತ್ರಿ, ಕಲರ್ ಎಲ್ಲ ಹೋಗೈತಿ.
ಅವ್ರಂದ್ರೆ ಡೆಮೋ ಅಂತ ಒಂದು ಕಲರ್ ಹಚ್ಚಿ ಕೊಟ್ಟಿರ್ತಾರೆ ಕೆಂಪುದು.
ಏನು ನೋಡ್ರಿ ವ್ಯಾಪಾರಿ. ಹಾಂ ಹಾಂ, ತೊಳ್ಕೊಂಡು ಹೋಗೈತಿ ಅದು ಇಷ್ಟು ಅವ್ರು ಹಚ್ಚಿದ್ದು. ನೋಡ್ರಿ ಹೆಂಗೈತಿ ಇಷ್ಟು ಅಲ್ಲಿಂದ ಪೂರ್ತಿ ಹೋಗೈತ್ರಿ ಅದು.
ಮೇಲ್ಮಟ್ಟ ಎಲ್ಲ ಹೆಂಗೆ ಐತೆ ನೋಡು, ಹಚ್ಚಬೇಕು ಅದಕ್ಕೆ. ಒಂದು ಲೀಟ್ರ್ ಎರಡು ಲೀಟ್ರ್ ಪೈಪೇನೆ ಇರ್ತದೆ.
ಹಾಂ,
ಅಲ್ಲಿ ನೋಡಿ ಅಲ್ಲಿ ಕುಂತ ಅದು ಗೋಡೆಗೆ ಇರ್ತೈತೆ ಒಂದು ಕೆಂಪು.
ಅದು ನಾವು ಕಂಪನಿಗೆ ಹಚ್ಚಿವಲ್ಲ, ಅದ ಬಣ್ಣ ಉಳ್ದೈತಲ್ಲ, ಅದನ್ನ ಹಚ್ಚಿಸ್ಬಿಡ್ರಿ, ಮ್ಯಾಚ್ ಆಗತ್ತೆ.
ಹಾಂ ಬ್ಲೂವಾ ಐತೇನು ಭಾಳ ಅದ ನೋಡೋದು.
ಹಾಂ, ಬ್ಲೂ. ಹಾಂ, ಐತ್ಲ.
ಅದೊಂದು ಮ್ಯಾಲೆ ಇಟ್ಟು ಕಿತ್ತಾಡ್ಬೇಕು ಅದೊಂದು ಕೆಲಸ. ನೆಕ್ಸ್ಟ್ ದಿನ ಶೂಟಿಂಗ್ ಮಾಡಿದ್ರೆ ಒಂದು ದಿವಸ ಏ ನಮ್ಗೆ ಹಚ್ಚಕ್ಕೆ ಬರ್ತದೆ, ಹೆಂಗಾರ ಹಾಕೋಬೇಕು ಒಟ್ಟು ಹಚ್ಚಿರ್ ಸಾಕು.
ಹಾಂ ಹಾಂ, ಅಂದ್ರೆ ಜಂಗ್ ಹಿಡಿಯೋದಿಲ್ಲ ಅಲ್ಲ ಮಳೆಗೆ ಬಣ್ಣ ಹಚ್ಚಿಟ್ರೆ.
ಜಂಗಿಡ ಹಾಂ ಆಯಿಲ್ ಪೇಂಟ್ ಹಚ್ಚಿರ್ ಜಂಗಿಡ ಹಂಗಿಲ್ಲ.
ಅದಕ್ಕೆ ನೋಡ್ರಿ ಹೆಂಗೆ ಆಗೈತೆ ಅಂದ್ರೆ ಇಷ್ಟು ಹಾಕೊಂಡೆ ಸು ಹೋಗೈತೆ ನೋಡ್ರಿ ಜಂಗ್ ವ್ಯಾಪಾರಿ ಆಗೈತಿ. ಇಲ್ಲೇ ಗೊತ್ತಾಯ್ತು ಮೆಟ್ಲ ಕಲರ್ ಚೇಂಜ್ ಆಗೈತಿ, Staircase ಕಲರ್ ಹೋಗಿ ಮೆಟ್ಲ ಕಲರ್ ಆಗೈತಿ.
ಇಲ್ಲ, ಈ ಪೈಪ್ ಇದನ್ನ ಕುಂದ್ರಿಸೋವಾಗ ಫಸ್ಟ್ ಪೈಪ್ ಕುಂದ್ರಿಸಿದ್ರೆ ಅವ್ರು ಆಮೇಲೆ ಇದನ್ನ ಟೈಪ್ ಕುಂದ್ಸಂದಾಗ ಈ ಪೈಪ್ ಸಿಕ್ಕೋತದಂತ ಇದು ಮಾಡಿದ್ರೆ ಅಡ್ಜಸ್ಟ್ಮೆಂಟಿಗೆ ಇಲ್ಲಿಂದ ಅದನ್ನು ಪ್ಲಾಸ್ಟಿಕ್ ಪೈಪ್ ಜೋಡಿಸಿನಿ.
ಹಾಂ, ಇದ ರೀ. ಹ್ಞೂ, ಆಮೇಲೆ Staircase ಕೂರ್ಸಿ.
ಇಲ್ಲಿ ಸಣ್ಣ ಇಲ್ಲಿ ನೀರು ಹೋಗತ್ತಲ್ಲ ಅದು ಮಳೆ ಬಂದಾಗ, ಮಳೆ ಬಂದಾಗಲ್ಲ ಮೋಟ್ರ್ ಹಚ್ದಾಗ.
ಹ್ಞೂ, ಅಲ್ಲಿ ನೀರು ಹೋಗುತ್ತೆ. ಯಾಕಂದ್ರೆ ಇದನ್ನ ಒಂದು ಸರಿ ಹಾಕಿರ್ತೀವಿ ಅಂದಮೇಲೆ ಇದ್ರ ತಕ್ಕಂಗೆ ಆಗಲ್ಲ ರೀ. ಪ್ಯಾಚ್ ವರ್ಕ್ ಯಾವುದೇ ಮಾಡಿದ್ರು ಅದು ಅಲ್ಲಿ ಕರೆಕ್ಟ್ ಟೈಟ್ ಇಲ್ಲ, ಅದು ಲೂಸ್ ಆಗೈತಿ.
ಹ್ಞೂ
ಕಟ್ ಮಾಡಿ Staircase ಕೂರಿಸಿದ್ವಿ.
ಹ್ಞೂ ಅದಕ್ಕೆ ನೀರು
ಈಗ ಅದು ಸಣ್ಣಗೆ ನೀರು ಹೊಂಟು ಬಿಡ್ತೈತಿ ಮೇಲೆ ನೀರು ಏರ್ಸುವಾಗ. ಅಲ್ಲಿ ಗೋಡೆಗೆ ಹೆಂಗೆ ಜೋರು ಜೋರು ಬಿದ್ದೈತೆ ಅದು ಜಂಗ್ ಹಿಡ್ದೆಲ್ಲ.
ನೆಕ್ಸ್ಟ್ ಏನು? ಹ್ಞೂ ಅಲ್ಲಿ ಅಲ್ಲಿ ನೋಡೋದು. ಹಾಂ, ಇದಾಗದ ಮದುವೆ ಹಾಕಿರ್ತಾರಲ್ಲ ಕ್ಯಾಮಣ್ಣ ಹಂಗೆ ಆಗೈತೆ.
ಹಾಂ, ಕೆಮ್ಮಣ್ಣು ಅಂದ್ರೆ ಅದು ಮದುವೆ ಮನೆಗೆ ಹಾಕಿರ್ತಾರಲ್ಲ, ಅರ್ಶಿನ ನೀರು ಮಾಡಿದ್ದೆ.
ಹಾಂ, ಮದುವೆ ಹಾಕಿರ್ತಾರೆ, ಅದು ಗೊತ್ತಿಲ್ಲ ನಿಂಗೆ. ಹಾಪು
ಕರೆನ ಅರ್ಶಿನ ನೀರು ಮಾಡಿದ್ದೆ.
ನೋಡಿ ಅರ್ಶಿನ ನೀರು ಅಂತ ಅದು ಜಿಂಗಿಗೆ ಮದ್ಯಾಗ ಸುಣ್ಣ ಕೆಮ್ಮಣ್ಣು ಜೋರು ಬಿಟ್ಟಿರ್ತಲ್ಲ ಗೋಡೆಗೆ ಉತ್ತರ ಕನ್ನಡ ಸೈಡ್ ಪದ್ಧತಿ ಒಳಗೆ ಹಂಗೆ ಜೋರು ಬಿದ್ದೈತಿ.
ಹಾಂ, ಸುಣ್ಣ ಕೆಮ್ಮಣ್ಣು.
ಹ್ಞೂ ಮತ್ತು ರೀ
ನಿಜವಾಗೂ ಎಲ್ಲಿ ಎಷ್ಟು ಒಂದು ವರ್ಷದಾಗ ಇದಾಗುತ್ತೆ ಅನ್ನಂಗೆ ಆಗ್ತೈತಿ, ಏನಾಗುತ್ತೆ ಏನದಂತೆ ಅಲ್ಲ.
ಹ್ಞೂ ಏನಾಗಲ್ಲ, ಬಣ್ಣ ಹಚ್ಚಿದ್ರೆ ಹೋಗೈತೆ ಅಂತ ನನ್ನ ಅಭಿಪ್ರಾಯ.
ಟಾಕಿ ಬರ್ಬೇ ಬರ್ತಂತ ಅನ್ನ ಹೇಳಿ ಮಾಡಿಸಿದ್ದೆ ಅದು.
ಬರ್ತ ಅದಕ್ಕೇನಾಗತ್ತೆ, ಏನಾಗಲ್ಲ ಹೇಳಿ ಮಾಡಿಸಿದ್ದೆ. ಅದು ದಪ್ಪ ದಪ್ಪ ಐತೆ ಕರೆ ಕಬ್ಬನ. ಆ ಡೆಮೋ ಕಲರ್ ಹಂಗಿತ್ತ ಹೋದ್ ನೋಡಿ, ಮೇಲೆ ಮೇಲೆ ಹಚ್ಚಿರ್ತಾರೆ ಕೆಮ್ಮಣ್ಣು ಟೈಪ್ ಒಂದು
ಹ್ಞೂ ಹ್ಞೂ
ಕೆಂಪು ಬಣ್ಣ ಹಚ್ಚಿದ್ರು ಒಂದವ್ರು. ಬಿಟ್ಟು ಬಿಟ್ಟು ನೆಕ್ಸ್ಟ್ ಶೂಟ್ ಮಾಡಿ ಹಾಡು ಬಂತಾನೆ ಒಳಗೆ. ಅದು ಅಷ್ಟೇ ಐತ್ರಿ. ಅದೇ ನೆಕ್ಸ್ಟ್ ಒಂದಿನ ಸುಟ್ಟಿ ಮಾಡ್ದಾಗ ಮಾಡ್ತೀನಿ.
ಹ್ಞೂ ನಾ ಹಾಸ್ತೀನಿ ಬಿಡು, ನಂಗೆ ಇಷ್ಟ ಪೇಂಟ್.
ನೀನು ಹಚ್ಚಂಗಿಲ್ಲ, ಮ ಹೇಳ್ಕೊಡ್ತೀನಿ ದಿನ ಒಟ್ಟು ನೀನು ಹಚ್ಚಿಬಿಡ.
ನಂಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಟವ್ರು ಏನೇನು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಏನು ಇಲ್ಲಲ್ಲ ಅದು, ಅದನ್ನಷ್ಟ.
ಹಚ್ತಿ ಹಚ್ಬೇಕದು ಇದು ನೀರು ಇರುತ್ತಲ್ಲ. ಗೇಟಿಗೆ ಹಾಕಿ ಬಿಟ್ಟಿನ ಒಂದಲ್ಲೇ. ಗೇಟಿಗೆ ಹಾಕ್ಬೇಡ ಹಾಕ್ಬೇಡ ಏನೋ ಹಾಕ್ಬೇಡ್ರಿ ಸರಿ ಕಾಣಂಗಿಲ್ಲ ಅಂತಾರೆ. ಏನೋ ಒಂದು ಹಾಕೇ ಬಿಟ್ಟಿರ್ತೀಯಲ್ಲ.
ಮತ್ತು ಒಂದೊಂದು ದಿವ್ಸ ಬಟ್ಟೆ ಜಾಸ್ತಿ ದಿವ್ಸ ಹಾಕಿರ್ತೀನಿ ರೀ.
ಹ್ಞೂ
ಅದು ಜ ನನಗಿಂತ ಜಾಸ್ತಿ ಇವರ ಹಾಕೋದು, ಬ್ಯಾಡ ಅಂದ್ರೆ ಹಾಕ್ತಾರ ಅವ್ರು.
ಬಿಸಿಲೆಲ್ಲ ಕರೆಕ್ಟಾಗಿ ಬಿಡ್ತದೆ ಅಂದ್ರೆ ಬಟ್ಟೆ ಒಣಗತ್ತಾವ ಅಂತ ಹಾಕಿರ್ತೀನಿ ನಾ. ಹಿಂಗೈತೆ ನೋಡ್ರಿ ನಮ್ಮ ಕೆಲಸ ಇನ್ನು ಮಾಡೋದು ಎಷ್ಟು ಉಳ್ದದ ನಡಿ. ಬಿಸಿಲು ಆತ.
ಅಷ್ಟು ನಿಂತು ಎಷ್ಟು ಒಂದು ಎರಡು ನಿಮಿಷ ನಾಲ್ಕು ನಿಮಿಷ ನಿಂತೀವಿ ನಾವು ಅಲ್ಲಿ.
Dad.
ಈಗ ರಾತ್ರಿ ಆಗೈತೆ ಸ್ನೇಹಿತರೆ. ಇವ ನಾಳೆಯಿಂದ ಮನ್ವಿತಿಂದ ಸ್ಕೂಲ್ ಚಾಲುವು. ಅವ್ರ ತಮ್ಮಾಗ ಓದ್ಸಾಕತ್ತೇನ್ರಿ. ತಂದು L K G U K G book ತೊಗೊಂಡು ಅನ್ಗ ವರ್ಡ್ಸ್ ಹೇಳ್ಕೊಡಕತ್ತೇನ, ಸಿಂಪಲ್ ವರ್ಡ್ಸ್.
Cat. Cat. ಬೆಕ್ಕು. Red. Red.
ಇವನು ನಾವು ಓದಿಸ್ತೀವಿ ಬಂದು ಒಂಚೂರು ಬರಲ್ರಿ. ಅವ್ರ ಅಣ್ಕರ್ ಸುಮ್ಮನೆ ಓದ್ತಂತಾನು.
Dead. Dad. ಅಣ್ಣ. Man. Man. Jack. Jack. O. O. At.
ಹಾ Hot hot ಏ ಐತಾ?
At. ಏ ಆಟ್ ಅಪ್ಪ.
ಹಾಂ, ಹೆಚ್ ಎ ಟಿ ಹ್ಯಾಟ್.
ಇಲ್ಲಿ ಹಾಕತ್ತರಿ.
ಹಾಂ ಹಾಂ, ಗೊತ್ತಾತು.
Dad. Dad.
ಹಾಂ, ಅಲ್ಲೇ
Leg. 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 Fan.
Lamb. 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 Map. Map. Bag.
ಓದ್ಸಪ್ಪಾಜಿ.
Bag.
ಹಾಗೆ ಟಿ ವಿ ನೋಡ್ಕೊಂಡ ಕುತ್ಕೊಂಡಿದ್ದೆ, ಇವನು ಓದ್ಸಾಕತ್ತೇನ. ನಾಳೆಗೆ ಸ್ಕೂಲಿಗೆ ಹೋಗಕ್ಕೆ ಬ್ಯಾಗ್ ಅದನ್ನೆಲ್ಲ ರೆಡಿ ಮಾಡ್ಬೇಕ್ರಿ. ಸದ್ಯಕ್ಕೆ ಒಂದು ನೋಟ್ಸು ನೋಟ್ಸು ಪೆನ್ಸಿಲ್ ಕೊಟ್ಟು ಕಳಿಸ್ತೀನಿ ನಾಳೆ.
ಅದೆಲ್ಲ ಬುಕ್ ಎಲ್ಲ ತಗೊಂಡು
ಬುಕ್ಸ್ ಎಲ್ಲ ಆಮೇಲೆ ಅವ್ರು ಹೇಳಿದ ಮೇಲೆ ತರೋದು. ಸ್ನೇಹಿತರೆ, ಈಗ ನೋಡ್ರಿ ಮತ್ತೆ ಏನಪ್ಪ ಅಂದರೆ ಅವಾಗ ಕೆಲವೊಂದು ಏನೋ ವಿಷಯಗಳ ಕುರಿತು ಮಾತಾಡೋದಿತ್ತು, ಹಾಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಏನಪ್ಪ ಅಂದರೆ ನಿನ್ನೆ ನನ್ನ ಬರ್ತ್ಡೇ, ಮೂರು ಜೂನ್ ಮೂರನೇ ಮೂರನೇ ತಾರೀಕಿಗೆ ನನ್ನ ಬರ್ತ್ಡೇ. ಎಲ್ಲರೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ವಿಶ್ ಮಾಡೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು ನಿಮ್ಮೆಲ್ಲ ಕಮೆಂಟ್ಸ್ ನೋಡಿ, ನಿಮ್ಮೆಲ್ಲ ವಿಶಸ್ ನೋಡಿ ಭಾಳ ಭಾಳ ಖುಷಿ ಆಯಿತು. ನಾನು ಯಾವಾಗಲೂ ಆಭಾರಿ ಆಗೀನಿ ನಿಮಗೆಲ್ಲ. Thank you, thank you so much ಎಲ್ರಿಗೂ. ಹೋಲ್ ಹೋಲಾಗಿ ಎಲ್ರಿಗೂ ಒಟ್ಟಿಗೆ thank you, thank you very much. ಆಮೇಲೆ ಏನದು ಎಷ್ಟೊಂದೆಲ್ಲ ಒಳ್ಳೊಳ್ಳೆ ಕಮೆಂಟ್ಗಳು, ಎಷ್ಟು ನನ್ನ ನನ್ನ ಬರ್ಡೇಗೆ ಇಷ್ಟೊಂದು ಜನ ಎಲ್ಲ ನಂಗೆ ಶುಭ ಹಾರೈಸ್ಯಾರಲ್ಲ ಅಂತೇಳಿ ಬಹಳ ಅಂದ್ರೆ ಬಹಳ ಖುಷಿ ಆಯಿತು ಅವುಗಳನ್ನೆಲ್ಲ ನೋಡಿ. ಆಮೇಲೆ ಆಗಿಂದಾಗ ಬಂದು ಬಂದಾಗೆಲ್ಲ ಕಮೆಂಟ್ ಬಂದಾಗೆಲ್ಲ ರಿಪ್ಲೈ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಹೊರಗಡೆ ಹೋಗಿದ್ದು ಅದೆಲ್ಲ ಇತ್ತು. ಹಾಗಾಗಿ ನಾನು ಅವಾಗೆಲ್ಲ ರಿಪ್ಲೈಯನ್ನು ಕೊಡೋಕೆ ಹೋಗಲಿಲ್ಲ, ಲೇಟಾಗಿ ಕೊಟ್ಟಿದ್ದೀನಿ. ಆದರೆ ಯಾರಿಗೂ ಮಿಸ್ ಮಾಡಿಲ್ಲ ಅನ್ಕೋತೀನಿ, ಎಲ್ರಿಗೂ ರಿಪ್ಲೈ ಕೊಟ್ಟೀನಿ, thank you. ಅಲ್ಲಿ ಒಂದು ವೇಳೆ ಮಿಸ್ ಆಗಿತ್ತಂದ್ರು ಈಗಂತೂ ಹೇಳಾಕತ್ತೀನಿ, ಎಲ್ರಿಗೂ thank you, thank you so much. ನಂಗೆ ವಿಶ್ ಮಾಡಿದವ್ರು ಪ್ರತಿಯೊಬ್ಬರಿಗೂ thank you. ಮತ್ತು ಇದೇನದು ಬರ್ತ್ಡೇ ಸೆಲೆಬ್ರೇಷನ್, ಬರ್ತ್ಡೇ ದಿನದ ಲಾಗು ಸೆಲೆಬ್ರೇಷನ್ ಅಂತ ಹೇಳಕತ್ತಿಲ್ಲ ನಾನು. ಬರ್ತ್ಡೇ ದಿನ ಏನೇನೆಲ್ಲ ಆಯಿತು ಅದೆಲ್ಲ ಆ ಲಾಗ್ನ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಲೇಟಾಗಿ ಬರುತ್ತಾ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೋರಿ. ಸ್ವಲ್ಪ ಏನದು ಎಡಿಟಿಂಗ್ ಅದೆಲ್ಲ ಸ್ವಲ್ಪ ಕಷ್ಟ ಐತೆ, ಹಾಗಾಗಿ ಅದ್ರಾಗ ಮನೆ ಸ್ಕೂಲು ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗೋದು ಒಂದು ಐತಲ್ಲ, ಅದ್ರಾಗ ಸ್ವಲ್ಪ ನಾನು ಅಲ್ಲಿ ಸ್ವಲ್ಪ ಬ್ಯುಸಿ ಆಗತ್ತೀನಿ.
ನಾಳೆ ಅಂತ ಸ್ಟಾರ್ಟ್ ನಮ್ಮ ಸ್ಕೂಲ್.
ಹ್ಞೂ ಹಾಗಾಗಿ ಆ ವಿಡಿಯೋ ಸ್ವಲ್ಪ ಒಂದು ಬರ್ಡೇ ಲಾಗ್ ಅಷ್ಟೇ, ಒಂದೆರಡು ದಿನ ಲೇಟಾಗಿ ಬರ್ಬೋದು ಅಷ್ಟೇ ಸ್ನೇಹಿತರೆ. ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆಮೇಲೆ ಕಮೆಂಟ್ ಮೂಲಕ ತಿಳಿಸ್ರಿ ಯಾವ ಥರ ಲಾಗ್ಸ್ ಎಲ್ಲ ಬೇಕು ಅಂತೇಳಿ. ನಾನು ಅದ್ರ ಮೇಲೆ ಆಲ್ಮೋಸ್ಟ್ ನೀವು ಹೇಳಿದ್ರ ಮೇಲೆ ಏನೋ ಲಾಗ್ ಮಾಡೋಕೆ ಪ್ರಯತ್ನ ಪಡ್ತೀನಿ ಅದೇ ಟಾಪಿಕ್ ಮೇಲೆ. ಕಮೆಂಟ್ ಮಾಡಿರಿ. ಇದನ್ನ ಮಾತ್ರ ನಾನು ಸುಮಾರು ದಿನ ಆಯ್ತು ಇದನ್ನೇನು ಕೇಳೋಕೆ ಹೋಗಿಲ್ಲ, ಹಾಗಾಗಿ ಹ್ಞೂ ಕಮೆಂಟ್ ಮಾಡಿರಿ ಯಾವ ಥರ ವ್ಲಾಗ್ಸ್ ಬೇಕಂತೇಳಿ. ನೆಕ್ಸ್ಟು ಅದು ಬಿಟ್ರೆ ಹ್ಞೂ ಮತ್ತು ಏನಿಲ್ಲ ಸ್ನೇಹಿತರೆ, ಇಷ್ಟೇ.
ಒನ್
ತನು ಇಲ್ಲಿ ಹಿಂದೆ ಮಲ್ಕೊಂಡನ್ರಿ, ಅವ್ನು ಎದ್ದಂದ್ರ ಲಾಗ್ ಮಾಡುವಾಗ ಜಾಸ್ತಿ ಕಿರಿಕಿರಿ ಕೊಡ್ತಾನ, ಅದು ಮಲ್ಕೊಂಡಿದ್ರೆ ಸ್ವಲ್ಪ ಕಿರಿಕಿರಿ ಇರ್ತಾನ. ಹಾಗಾಗಿ ಅವ್ನು ಹೇಳೋಕ್ಕಿಂತ ಮುಂಚೆ ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ಆನ್ ಮಾಡಿದೆ.
ಎದ್ದೆ ಬಿಟ್ಟ.
ಎದ್ದ ಸಂಜೆ ಆಗೈತೆ ರೀ. ಅದು ಸ್ವಲ್ಪ ಏನಾದರೂ ಅವರಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಡ್ತೀನಿ. ಸ್ನ್ಯಾಕ್ಸ್ ಮಾಡ್ಬೇಕಲ್ಲ ಮತ್ತೆ ನಾವು ಎತ್ತು ನೋಡ್ರಿ ಗಂಡ ಬೇಕಾ ಏ ಬಂಗಾರ, ಏನು ಬೇಕೆ?
ಹಾಲ ಏತವ. ಏನ್ ಬೇಕು?
ಆಮ್ಲೆಟ್ ಬೇಕು ಅವನಿಗೆ, ಹೌದಾ? ಹ್ಞೂ, ಆಮ್ಲೆಟ್ ಅಂತಾರೆ ಅವನ್ಗ. ನಿನಗಲೇ ಮನು?
ನಂಗೆ ಆ ನಂಗೆ ನೋಡ.
ಇವನಿಗೂ ಆಮ್ಲೆಟ್ ಭಾಳ ಇಷ್ಟ. ನೂಡಲ್ಸ್ ಮನೆಗೆ ಶಾವಿಗಿಲ್ಲ, ಅವ್ನು ನೂಡಲ್ಸ್ ಅಂತ ಶಾವಿಗಿಲ್ ನೂಡಲ್ಸ್ ಮಾಡು ಮಮ್ಮಿ ಏನಾಗತ್ತೆ.
ಆ
ಶಾವಿಗೆ ಕಲೆಗ ನಮ್ಮ ಮನ್ಯಾಗ ಎಷ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ನಿಲ್ರಿ ಅವಾಗ.
ಅವು ಬೆಂದು ಆತತ್ತ.
ಹ್ಞೂ ಎಷ್ಟು ಮಾಡ್ತಿದ್ನಲ್ಲ ಅವಾಗೆಲ್ಲ. ನೀವು ಯಾಕೆ ಜಾಸ್ತಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀರ ಅಂತ ಹೇಳ್ತಿದ್ರಿ. ಅಷ್ಟು ಶಾವಿಗೆ ಇದ್ವು ರೀ, ಎಷ್ಟು ಐದೇನು ಆರು ಕೆ ಜಿ ಶಾವಿಗೆ ಹಾಕಿಸಿಟ್ಟಿದ್ದೆ, ಇದು ಮಾಡ್ತಿದ್ದೆ. ಈಗ ಖಾಲಿ ಆಗ್ಯಾವ, ಹಾಕ್ಸೋರ್ಗೆ ಅಷ್ಟೇ. ಪ್ಯಾಕೆಟ್ನಾಗ ತಂದಿರ್ತೀವಿ ರೀ, ಒಂದು ಸರಿ ಎರಡು ಸರಿ ಆಗ್ಬಿಡ್ತೈತಿ ಅಷ್ಟೇ. ಅಷ್ಟು ರುಚಿ ಅನ್ಸೋದಿಲ್ಲ ಅದು. ನಾವು ಹಾಕಿಸಿ ತಿಂದಿದ್ದು ಶಾವಿಗೆಕ್ಕಿಂತ ಅಂಗಡಿ ಶಾವಿಗೆ ರುಚಿ ಅನ್ಸೋದಿಲ್ಲ. ಹಾಗಾಗಿ ಬಿಟ್ಟೀನಿ. ಈಗ ಅದು ನೆನಪಾಯ್ತು ಅದು.
ನಾನು ನೀನು ಮುಕ್ಕೊಂಡಿದ್ದಿಲ್ಲ ಅವಾಗ ಅವಾಗ ಮಮ್ಮಿ ಇವು ಹಾಕಿ ನೋಡಿದ್ಲು, ಗೊತ್ತಾವ ಇಲ್ಲ ಅಂತಲ್ಲಿ ಹಾಕಿ ನೋಡ್ಯಾಳ ಇವನ್ನ.
ಈಗ ಆಮ್ಲೆಟ ಮಾಡ್ಕೊಡ್ತೀನಿ ರೀ. ಮೂವರು ಒಂದೊಂದು ಮೊಟ್ಟೆದು ಆಮ್ಲೆಟ್ ಹಾಕೊಂಡ್ವಿ ಅಂದ್ರೆ ಸ್ನ್ಯಾಕ್ಸ್ ಆಗುತ್ತೆ. ರಾತ್ರಿಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕು. ಅನ್ನ ಒಂದು ಐತಿ, ಬೇರೆ ಏನೂ ಇಲ್ಲ. ಪಾಲಕ್ ಸೊಪ್ಪು ಐತಿ, ಅದ್ರದ್ದು ಏನಾದರೂ ಪಾಲಕ್ ಸಾರು ಅಥವಾ ಏನಾದರೂ ಮಾಡ್ತೀನಿ ಅನ್ನದ ಜೊತೆಗೆ.
ನೀನ್
ಈಗ ನಾನು ಹೋಗಿ ಸ್ನ್ಯಾಕ್ಸ್ ಮಾಡ್ಕೊಂಬರ್ತೀನಿ. ಸ್ನ್ಯಾಕ್ಸ್ ಮಾಡ್ಕೊಂಡು ಅವ್ರಿಗೆ ಕೊಟ್ಟು
ಇಲ್ಲಿ ಮತ್ತೆ ಬರ್ಲಿತ್ತ, ಇಲ್ಲಿ ಮತ್ತೆ ಬರ್ಲಿತ್ತ.
ಆಯ್ತು. ಇಷ್ಟ ಇವತ್ತಿನ ಲಾಗು. ಓಕೆ ಸ್ನೇಹಿತರೆ, ಈ ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ.
ಬನ್ಯಾನ ಹಂಗಲ್ಲಿ ಎಂತದು ಮತ್ತು ಬನ್ಯಾನ ಹಂಗ ಇತ್ತು.
ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.
ತನು ಎದ್ದು.